ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to back our channel. ಈ ವಿಶೇಷ ವಿಡಿಯೋದಲ್ಲಿ ನಾವು ಮಾತನಾಡ್ತಾ ಇರೋದು ಕುಂಭರಾಶಿಯವರ ಬಗ್ಗೆ. ಜನವರಿ ಇಪ್ಪತ್ನಾಲ್ಕು ಶನಿವಾರ. ಈ ದಿನ ಕುಂಭರಾಶಿಯವರಿಗೆ ಬ್ರಹ್ಮಾಂಡವೇ ಒಂದು ವಿಶೇಷ ಸಂದೇಶವನ್ನ ಕಳಿಸ್ತಾ ಇದೆ. ನೀವು ನಂಬಿದ್ರು ನಂಬದಿದ್ರು ಈ ದಿನ ನಿಮ್ಮ ಜೀವನದಲ್ಲಿ ಎರಡು ದೊಡ್ಡ ಗುಡ್ ನ್ಯೂಸ್ಗಳು ಅನ್ನೋದು ಬರೋದು ಬಹುತೇಕ ಖಚಿತ. ಆದರೆ ಅದಕ್ಕೂ ಮೊದಲು ಒಂದು ಸಣ್ಣ ರಿಕ್ವೆಸ್ಟ್ ಏನಂತಂದ್ರೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾವು ಹೇಳುವ ಪ್ರತಿಯೊಂದು ವಿಷಯವೂ ಕೂಡ ನಿಮ್ಮ ಜೀವನಕ್ಕೆ ತುಂಬ ಮುಖ್ಯವಾಗಿರುತ್ತೆ. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಹೊಸವರಿದ್ರೆ ತಕ್ಷಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಷಯಕ್ಕೆ ಬರೋಣ. ಕುಂಭರಾಶಿ ಅಂದ್ರೇ ರಾಶಿ ಚಕ್ರದ ಹನ್ನೊಂದನೇ ರಾಶಿ. ಧನಿಷ್ಠ, ಶತಭಿಷ, ಪೂರ್ವಭದ್ರ ನಕ್ಷತ್ರಗಳಲ್ಲಿ ಜನಿಸಿದವರು ಈ ರಾಶಿಗೆ ಸೇರ್ತಾರೆ. ಈ ರಾಶಿಯ ಅಧಿಪತಿ ಶನೇಶ್ವರ. ಶನಿ ಅಂದ್ರೆ ಶಿಸ್ತು, ಪರಿಶ್ರಮ ಮತ್ತು ಫಲಿತಾಂಶ. ಕುಂಭರಾಶಿಯವರು ಸ್ವಭಾವತಃ ಧೈರ್ಯವಂತರು, ಇಂಟೆಲಿಜೆಂಟ್ ಮತ್ತು ಫ್ಯೂಚರ್ ಥಿಂಕಿಂಗ್ ಇರ್ತಾ ಅವನ್ನೆಲ್ಲ ಮಾಡ್ತಾ ಇರ್ತಾರೆ. ಯಾವ ಕೆಲಸ ಮಾಡಿದ್ರು ಫು ಕೂಡ ಫುಲ್ಲು ಡೆಡಿಕೇಶನ್ ಇಂದ ಕೊಡ್ತಾರೆ. ಆದರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಅಡ್ಡಿ, ಒಂದು ಸ್ಟಾಪೇಜ್ ಅನ್ನೋದು ನಿಮಗೆ ಅನುಭವ ಆಗಿರಬಹುದು. ಒಂದು ಹೆಜ್ಜೆ ಮುಂದೆ ಹೋದರೆ ಎರಡು ಹೆಜ್ಜೆ ಹಿಂದೆ ಹೋಗಿದ್ವಿ ಅಂತ ಅನಿಸಬಹುದು. ಆದರೆ ಇವತ್ತು ಅಲ್ಲಿಂದಲೇ ಬದಲಾವಣೆ ಅನ್ನೋದು ಶುರು ಆಗುತ್ತೆ. ಈ ದಿನದ ಗ್ರಹ ಸ್ಥಿತಿಗಳು ಕುಂಭ ರಾಶಿಯವರಿಗೆ ತುಂಬಾ ಪಾಸಿಟಿವ್ ಆಗಿರುತ್ತೆ. ಶನೀಶ್ವರರ ವಿಶೇಷ ಅನುಗ್ರಹದಿಂದ ನಿಮ್ಮ ಮೇಲೆ ಇದ್ದ ಎಲ್ಲ ನೆಗೆಟಿವ್ ಎನರ್ಜಿ ನಿಧಾನವಾಗಿ ದೂರವಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಒಂದು ಶುಭ ಸುದ್ದಿ, ಕುಟುಂಬದ ವಿಷಯದಲ್ಲಿ ಮತ್ತೊಂದು ಸಂತೋಷದ ವಿಷಯ ಕೇಳೋ ಸಾಧ್ಯತೆ ಇದೆ. ನೀವು ಹಿಂದೆ ಕಳೆದುಕೊಂಡ ಒಂದು ಅವಕಾಶ ಮತ್ತೆ ನಿಮ್ಮ ಹತ್ತಿರ ಬರೋದು. ಜಾಬ್, ಬಿಸ್ನೆಸ್ ಅಥವಾ ಕೆರಿಯರ್ ರಿಲೇಟೆಡ್ ಆಗಿ ಒಂದು ಕಾಲ್ ಅಥವಾ ಮೆಸೇಜ್ ಈ ದಿನ ಬರಬಹುದು. ನಿಮ್ಮೊಳಗಿನ ಆತ್ಮವಿಶ್ವಾಸ ಈ ದಿನ ಗರಿಷ್ಠ ಮಟ್ಟಕ್ಕೆ ಏರುತ್ತೆ. ನೀವು ತೆಗೆದುಕೊಳ್ಳುವ ಒಂದು ಸಣ್ಣ ನಿರ್ಧಾರವು ಮುಂದಿನ ದಿನಗಳಲ್ಲಿ ದೊಡ್ಡ ಬದಲಾವಣೆಯನ್ನ ತರುತ್ತೆ. ಪ್ರೀತಿಯ ವಿಷಯದಲ್ಲೂ ಕೂಡ ಕ್ಲಾರಿಟಿ ಬರಲಿದೆ. ಕೆಲವರು ತಮ್ಮ ಪ್ರೀತಿಯ ವಿಷಯವನ್ನ ಮನೆಯವರಿಗೆ ಹೇಳೋದಕ್ಕೆ ಧೈರ್ಯವನ್ನ ಮಾಡ್ತಾರೆ. ಇನ್ನು ಕೆಲವರಿಗೆ ಮದುವೆ ಸಂಬಂಧದ ಮಾತುಕತೆ ಶುರು ಆಗುವ ಸೂಚನೆ ಇದೆ. ಆರ್ಥಿಕವಾಗಿ ಸಣ್ಣ ಲಾಭವಾದರೂ ಅದು ನಿಮಗೆ ದೊಡ್ಡ ಸಂತೋಷವನ್ನ ತಂದುಕೊಡುತ್ತೆ. ಈ ದಿನ ಹನುಮಂತನಿಗೆ ಕೆಂಪು ಹೂವನ್ನು ಅರ್ಪಿಸಿ ಓಂ ಹನುಮತೇ ನಮಃ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿದ್ರೆ ನಿಮ್ಮ ಮೇಲಿನ ಅಡ್ಡಿಗಳು ದೂರವಾಗುತ್ತೆ. ಯಾರೋ ಒಬ್ರು ನಿಮಗೆ ಗೊತ್ತಾಗದೆ ಸಹಾಯ ಮಾಡುವ ಸ್ಥಿತಿಯೂ ಬರುತ್ತೆ. ನಿಮ್ಮ ಅಂತರಾತ್ಮ ಈ ದಿನ ನಿಮಗೆ ಸರಿಯಾದ ದಿಕ್ಕನ್ನ ತೋರಿಸುತ್ತೆ. ಯಾವ ವ್ಯಕ್ತಿಯ ಮೇಲೆ ನಂಬಿಕೆ ಇಡಬೇಕು, ಯಾವ ದಾರಿಯಲ್ಲಿ ಹೋಗಬೇಕು ಅನ್ನೋ ಕ್ಲಾರಿಟಿ ಈ ದಿನ ನಿಮಗೆ ಖಚಿತವಾಗಿ ಸಿಗುತ್ತೆ. ಒಟ್ಟಿನಲ್ಲಿ ಕುಂಭರಾಶಿಯವರಿಗೆ ಜನವರಿ ಇಪ್ಪತ್ನಾಲ್ಕು ಶನಿವಾರ ಜೀವನವನ್ನ ಹೊಸ ದಿಕ್ಕಿಗೆ ಕರೆದೊಯ್ಯುವ ದಿನ. ಈ ಅವಕಾಶವನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತೆ ಹೇಳ್ತೀನಿ, ಈ ವಿಡಿಯೋ ಕುಂಭರಾಶಿಯಲ್ಲಿ ಹುಟ್ಟಿದವರಿಗೆ ತುಂಬಾ ಮಹತ್ವದ್ದಾಗಿದೆ. ಆದ್ರಿಂದ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.